ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನಿಮಗೆ ಇಂಗ್ಲಿಷ್ ಮಾತಾಡಬೇಕಾದ್ರೆ ಸ್ಟ್ರಕ್ ಆಗುತ್ತೆ, ಅಂದರೆ ಮಾತೇ ಹೊರಡೋದಿಲ್ಲ. ಏನೋ ಮಾತಾಡಬೇಕು ಅಂತಿರ್ತೀರಿ, ಮಾತಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ನಿಮಗೆ ಮಾತಾಡಲಿಕ್ಕೆ ಪದಗಳು ಗೊತ್ತಿಲ್ಲ, ಪದಗಳು ಗೊತ್ತಿದ್ರು ಅದನ್ನು ಸೆಂಟೆನ್ಸ್ ಮಾಡೋದು ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ನಾವು ಮಾತಾಡಬೇಕಾದ್ರೆ ನಮಗೆ ಬೇಕಾಗಿರೋದು ಸಿಂಪಲ್ ಸೆಂಟೆನ್ಸಸ್. ಓಕೆ, ಅದು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಇಂಗ್ಲಿಷ್ ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಈ ಸಮಸ್ಯೆ ಇದೆ. ಇಂಗ್ಲಿಷ್ ಮಾತಾಡಲಿಕ್ಕೆ ಕಷ್ಟ ಯಾಕಾಗುತ್ತೆ ಅಂತ ಹೇಳಿದ್ರೆ ನಮಗೆ ಸಣ್ಣ ಸಣ್ಣ ಸೆಂಟೆನ್ಸ್ಗಳು ಗೊತ್ತಿರೋದಿಲ್ಲ, ಪದಗಳು ಗೊತ್ತಿರುತ್ತೆ ಬಟ್ ಸೆಂಟೆನ್ಸ್ ಮಾಡೋದು ಗೊತ್ತಿರೋದಿಲ್ಲ. ಸೊ ಈ ವಿಡಿಯೋದಲ್ಲಿ ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಸುಮಾರು ನೂರು ಸಣ್ಣ ಸೆಂಟೆನ್ಸ್ಗಳು, ನೂರು ಸಣ್ಣ ಸೆಂಟೆನ್ಸ್ಗಳು, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೂರು ಸಣ್ಣ ಸೆಂಟೆನ್ಸ್ಗಳನ್ನು ನಾವು ಇದರಲ್ಲಿ ಕಲಿತೀವಿ. ಡೈಲಿ ಯೂಸ್ ಮಾಡುವಂಥದ್ದು, ಪ್ರತಿನಿತ್ಯ ಯೂಸ್ ಮಾಡ್ಬೋದು ಇದನ್ನು, ಯಾರ ಹತ್ರ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಓಕೆ, ಸಣ್ಣ ಫ್ರೇಸಸ್. ಓಕೆ, ಸೊ ಈ ಸೆಂಟೆನ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಹೇಗೆ ಮಾತಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದ್ರೆ ಈ ವಿಡಿಯೋ ನಾವು ನೀವು ಮಿಸ್ ಮಾಡಿದ್ರೆ ನೀವು ಖಂಡಿತ ಇಂಗ್ಲಿಷ್ ಕಲಿಯೋದಿಲ್ಲ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಸಂದೇಹ ಬಂದರೆ ಅಥವಾ ನಿಮಗೆ ಏನಾದರೂ ಸೆಂಟೆನ್ಸ್ ಮಾಡಬೇಕು ಅಂತಿದ್ರೆ ಆ ಸೆಂಟೆನ್ಸ್ಗಳನ್ನು ಕನ್ನಡದಲ್ಲಿ ಟೈಪ್ ಮಾಡಿ ಹಾಕಿ, ನಾನು ಅದನ್ನು ಇಂಗ್ಲೀಷಲ್ಲಿ ನಿಮಗೆ ಹಾಕ್ತೀನಿ. Okay, so without any further ado let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ನೋಡಿ, ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ನಾವು ಸೆಂಟೆನ್ಸ್ ಸ್ಟ್ರಕ್ಚರ್ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದನ್ನು ಮಾಡು, ಇದನ್ನು ಮಾಡು, ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ಈ ಥರ ಸೆಂಟೆನ್ಸ್ಗಳೇ ನಿಮಗೆ ಸಾವಿರ ಸೆಂಟೆನ್ಸ್ಗಳ ಮೇಲೆ ಇರ್ತವೆ. ಇದನ್ನು ಕಲ್ತ್ಕೊಂಡ್ರೆ ನಿಮಗೆ ಅದರಲ್ಲಿ ವರ್ಬ್ಸ್ ಇರುತ್ತೆ, ಆಮೇಲೆ ಏನು ಮಾಡು ಅಥವಾ ಮಾಡಬೇಡ ಅನ್ನೋದಿರುತ್ತಲ್ವ, that is very important. ಅದನ್ನೇ ಯೂಸ್ ಮಾಡ್ತಾ ಇರ್ಬೋದು. ರೈಟ್? ಸೊ ಈಗ ನೋಡಿ, ಫಸ್ಟ್ ಸೆಂಟೆನ್ಸ್ ನೋಡಿ. ಕನ್ನಡದಲ್ಲಿ ಫಸ್ಟ್ ಏನಿದೆ? ಕನ್ನಡದಲ್ಲಿ ಇಷ್ಟು ಸೆಂಟೆನ್ಸ್ಗಳಿದ್ದಾವೆ. ಸೆಂಟೆನ್ಸ್ ಅಂದರೆ ಸಿಂಪಲ್, ಎರಡು ಮೂರು ಪದಗಳಿದ್ದಾವೆ, ಎರಡು ಪದಗಳಿದ್ದಾವೆ ಅಷ್ಟೇ. ಇದನ್ನು ನಾವು ಇಂಗ್ಲೀಷಲ್ಲಿ ಹೇಗೆ ಹೇಳೋದು ಅನ್ನೋದನ್ನು ನೋಡೋಣ. ಓಕೆ, ಫಸ್ಟ್ ಒನ್ ಏನಿದೆ? ಕೊಠಡಿಯನ್ನು ಸ್ವಚ್ಛಗೊಳಿಸು. ಕೊಠಡಿಯನ್ನು ಸ್ವಚ್ಛಗೊಳಿಸು. ಕೊಠಡಿ ಅಂದರೆ ರೂಮ್ ಅಂತಲೂ ಹೇಳ್ಬೋದು ನಾವು ಸಾಮಾನ್ಯವಾಗಿ. ರೂಮನ್ನು ಕ್ಲೀನ್ ಮಾಡು, ರೂಮನ್ನು ಕ್ಲೀನ್ ಮಾಡು. ಕನ್ನಡ ಮತ್ತು ಇಂಗ್ಲೀಷ್ ಎರಡು ಮಿಕ್ಸ್ ಮಾಡಿ ಹೇಳ್ತೀವಲ್ವಾ, ಆ ಥರ. ಸೊ ರೂಮ್ ಕ್ಲೀನ್ ಮಾಡು. ರೂಮ್ ಕ್ಲೀನ್ ಮಾಡು ಅನ್ನೋಕ್ಕೆ ನಾವು ಇಂಗ್ಲೀಷಲ್ಲಿ ಏನು ಹೇಳಬೇಕು? Clean the room. ಏನು ಹೇಳಬೇಕು? Clean the room. ಕೊಠಡಿಯನ್ನು ಸ್ವಚ್ಛಗೊಳಿಸು, clean the room. ಹಾಗೆ ಪಾತ್ರೆಯನ್ನು ತೊಳೆ, ಪಾತ್ರೆಯನ್ನು ತೊಳೆ. ಪಾತ್ರೆ ತೊಳೆಯಕ್ಕೆ ಏನು ಹೇಳಬೇಕು? ಸಿ, ಪಾತ್ರೆ ಅನ್ನಕ್ಕೆ ಯುಟೆನ್ಸಿಲ್ಸ್ ಅಂತಾರೆ, ವೆಸಲ್ಸ್ ಅಂತಾರೆ, ಬಟ್ ಅದಕ್ಕೆ ಬೇರೆ ಫ್ರೇಸನ್ನು ಯೂಸ್ ಮಾಡ್ಬೋದು. Do the dishes. Do the dishes. Dish ಅಂದರೆ ಪಾತ್ರೆ, ತಟ್ಟೆ ಅಂತಲೂ ಆಗ್ಬೋದು. ಡಿಶ್ ಅಂದರೆ ಒಂದು ಊಟದ ಬಗೆ ಅಂತಲೂ ಆಗ್ಬೋದು. ಬಟ್ ಸ್ಟಿಲ್ ಅದನ್ನು ನಾವು ಪಾತ್ರೆಯನ್ನು ತೊಳೆ ಅಂತ ಹೇಳಬೇಕಾದ್ರೆ do the dishes ಅಂತ ಹೇಳಬೇಕು. ಓಕೆ, ನಾವು let's see. ಕಸವನ್ನು ತೆಗೆಯಿರಿ. ಕಸವನ್ನು ತೆಗೆಯಿರಿ. ಕಸ ಅಂತ ಹೇಳಲಿಕ್ಕೆ ಆ್ಯಕ್ಚುಲಿ ಡಸ್ಟ್ ಅಂತ ಹೇಳಲ್ಲ, ಟ್ರ್ಯಾಶ್ ಅಂತ ಹೇಳ್ತೀವಿ. So take out the trash. Take out the trash. Out ಅಂದರೆ ಕಸದ ಬುಟ್ಟಿಯಿಂದ ಕಸವನ್ನು ಹೊರಗೆ ತೆಗೆಯುವುದು. ನೆಲ ಒರೆಸು. ನೆಲ ಒರೆಸು ಅನ್ನೋದಕ್ಕೆ ನೋಡಿ ಸ್ವೀಪ್ the floor ಅಥವಾ ನೆಲ ಒರೆಸು, ಗುಡಿಸು. ಒರೆಸು ಅನ್ಲಿಕ್ಕೆ ಮಾಪ್ ಅಂತ ಹೇಳ್ಬೋದು, ಅಥವಾ ನೀವು ಸ್ವೀಪ್ the floor ಅಂದರೆ ನೆಲವನ್ನು ಗುಡಿಸು, ನೆಲವನ್ನು ಗುಡಿಸು. ಓಕೆ, ಅಥವಾ ಒರೆಸು, sweep the floor, mop the floor. Okay, ನಾವು ನಿನ್ನ ಹಾಸಿಗೆ ಹಾಸಿಕೋ, ಮೇಕ್ your bed. ನಿನ್ನ ಹಾಸಿಗೆ ಹಾಸಿಕೋ ಅಥವಾ ನೀನು ಹಾಸಿಕೊಂಡ ಮಲಗೆದ್ದ ನಂತರ ಅದನ್ನು ಸರಿಪಡಿಸು, ಎರಡಕ್ಕೂ make your bed, make your bed. ನಿಮ್ಮ ಆಟಿಕೆಗಳನ್ನು ದೂರವಿಡಿ. ನಿಮ್ಮ ಆಟಿಕೆಗಳನ್ನು ದೂರವಿಡಿ. Put away your toys. Put away your toys. ಮನೆಯಲ್ಲಿ ಮಾತಾಡುವಂತಹ ಸಿಂಪಲ್ ಸೆಂಟೆನ್ಸಸ್ ಇದು. ಓಕೆ, ನಾವು ಬಟ್ಟೆಯನ್ನು ಮಡಿಚಿಡು. ಬಟ್ಟೆಯನ್ನು ಮಡಿಚಿಡು ಅಂತ ಹೇಳಕ್ಕೆ ನಾವೇನು ಹೇಳಬೇಕು? Fold the laundry. Fold the laundry. See, laundry ಅಂತ ಹೇಳಿದ್ರೆ ಬಟ್ಟೆಗೆ ಸಂಬಂಧಪಟ್ಟಂತಹ, ಬಟ್ಟೆ ತೊಳೆದು ಆದ ನಂತರ, ಅಥವಾ do the laundry ಅಂತ ಹೇಳಿದ್ರೆ ಬಟ್ಟೆಯನ್ನು ಒಗೆ ಅಂತ ಆಗುತ್ತೆ, ಆ ಮೀನಿಂಗ್ ಬರುತ್ತೆ. ಫೋಲ್ಡ್ the laundry ಅಂದರೆ ಬಟ್ಟೆ ಒಗೆದಿರೋದನ್ನ ಅಥವಾ ಒಣಗಕ್ಕೆ ಹಾಕಿರೋದನ್ನ ಮಡಿಚಿಡು, ಆ ಮೀನಿಂಗ್ ಬರುತ್ತೆ. ಟೇಬಲ್ ಅನ್ನು ಹೊಂದಿಸಿ. ಟೇಬಲ್ ಹೊಂದಿಸಿ ಅಂತ ಹೇಳಿದ್ರೆ ಸೆಟ್ ಮಾಡೋದು, ಹೊಂದಿಸೋದು, ಟೇಬಲ್ ಕರೆಕ್ಟಾಗಿ ಹೊಂದಿಸೋದು. ಓಕೆ, ಸೊ ಅದಕ್ಕೆ ನಾವು set the table, set the table, ಟೇಬಲನ್ನು ಸರಿಪಡಿಸೋದು ಅಥವಾ ಟೇಬಲ್ ಸೆಟ್ ಮಾಡೋದು, ಸೆಟ್ the table. ಗಿಡಗಳಿಗೆ ನೀರು ಹಾಕಿ. ಗಿಡಗಳಿಗೆ ನೀರು ಹಾಕಿ ಅಂತ ಹೇಳಬೇಕಾದ್ರೆ ನಾವೇನು ಹೇಳಬೇಕು? Water the plants. ಏನು ಹೇಳಬೇಕು? Water the plants. See, water ಅಂದರೆ ನೀರು ಅಂತಲೂ ಆಗುತ್ತೆ, ನೀರು ಹಾಕು, ನೀರೆರೆ ಅಂತಲೂ ಆಗುತ್ತೆ. Water the plants. Got it? All right, let's see the next one. ನಿಮ್ಮ ಕೈಗಳನ್ನು ತೊಳೆಯಿರಿ. ನಿಮ್ಮ ಕೈಗಳನ್ನು ತೊಳೆಯಿರಿ ಹೇಗೆ ಹೇಳ್ತೀರಾ? Wash your hands. Wash your hands before eating anything. Wash your hands. ನಿಮ್ಮ ಕೈಗಳನ್ನು ತೊಳೆಯಿರಿ. ನಿಮ್ಮ your wash ತೊಳೆಯಿರಿ. ರೈಟ್? ಓಕೆ, ನೆಕ್ಸ್ಟ್ ನೋಡೋಣ. ದಯವಿಟ್ಟು ಉಪ್ಪನ್ನು ರವಾನಿಸಿ. ಸಿ, ರವಾನಿಸಿ ಅಂದರೆ ಪಾಸ್. ದಯವಿಟ್ಟು ಉಪ್ಪನ್ನು ರವಾನಿಸಿ ಅಥವಾ ದಯವಿಟ್ಟು ಉಪ್ಪನ್ನು ಈ ಕಡೆ ಕೊಡಿ, ಈ ಕಡೆ ತಳ್ಳಿ. ಉಪ್ಪು ನಮಗೆ ದೂರದಲ್ಲಿರುತ್ತೆ ಡೈನಿಂಗ್ ಟೇಬಲ್ ಮೇಲಿದ್ದಾಗ. So pass the salt please, or please pass the salt, or could you please pass the salt, can you please pass the salt. ಅದನ್ನು ನಾವು ಮಾಡಿ ಅಂತ ಹೇಳಬೇಕಾದ್ರೆ pass the salt please. Okay, ನಾವು ಪ್ಲೀಸ್ ಅನ್ಲಿಕ್ಕೆ ನೀವು ದಯವಿಟ್ಟು, ಹಾಂ ದಯವಿಟ್ಟು ಇಲ್ಲಿದೆಯಲ್ಲ, ರೈಟ್. ನಿಮ್ಮ ತರಕಾರಿಗಳನ್ನು ತಿನ್ನಿರಿ. ಮಕ್ಕಳು ತರಕಾರಿಗಳನ್ನು ಜಾಸ್ತಿ ತಿನ್ನೋದಿಲ್ಲ ಬರೀ ಊಟ ಮಾಡಬೇಕಾದ್ರೆ. ಸೊ ಮಕ್ಕಳಿಗೆ ಹೇಳೋದು ಈಟ್ your vegetables. ತರಕಾರಿ ಹಾಕಿದ್ದೀವಿ, ಸಾರಲ್ಲಿ ಪಲ್ಯ ಇದೆ, eat your vegetables, eat your vegetables. Okay, ನೋಡಿ ಸ್ನೇಹಿತರೆ, ಇದು ಸಿಂಪಲ್ ಆಗಿದೆಯಲ್ಲ. ಈ ಅಟ್ಲೀಸ್ಟ್ ನಿಮಗೆ ಈ ಸೆಂಟೆನ್ಸ್ ಆದರೂ ಗೊತ್ತಿರಬೇಕು ನಿಮಗೆ ಹೇಳಲಿಕ್ಕೆ. ಓಕೆ, ಸೊ ಈಗ ನಾವು ಹನ್ನೆರಡು ಸೆಂಟೆನ್ಸ್ ನೋಡಿದ್ವಿ, ಇನ್ನೂ ಒಂದಷ್ಟು ಸೆಂಟೆನ್ಸ್ಗಳು ಉಳಿದಿದ್ದಾವೆ, ಇನ್ನು ಎಂಬತ್ತೆಂಟು ಎಂಬತ್ತ ಎಂಟು ಸೆಂಟೆನ್ಸ್ಗಳು ಉಳಿದಿದ್ದಾವೆ. Let's see. Right, ನೋಡಿ ಈಗ ತರ್ಟೀನ್ ಫೋರ್ಟೀನ್ ಫಿಫ್ಟೀನ್ ಇಲ್ಲಿ ನಿಮಗೆ ಟ್ವೆಂಟಿ ಫೈವ್ ತನಕ ಇದೆ. ನಿಮ್ಮ ಊಟವನ್ನು ಮುಗಿಸಿ. ನಿಮ್ಮ ಊಟವನ್ನು ಮುಗಿಸಿ ಅನ್ಲಿಕ್ಕೆ ಹೇಗೆ ಹೇಳ್ಬೋದು ಇಂಗ್ಲೀಷಲ್ಲಿ? Finish your dinner. ಅಂದರೆ ಊಟ ಅಂತ ಹೇಳಿದ್ರೆ ರಾತ್ರಿ ಹೊತ್ತಿನ ಊಟ ಆಗಿರ್ಬೋದು. ನಿಮ್ಮ ರಾತ್ರಿ ಹೊತ್ತಿನ ಊಟವನ್ನು ಮುಗಿಸಿ, ಫಿನಿಶ್ your dinner.
ಟೇಬಲ್ ತೆರವುಗೊಳಿಸಿ. ಟೇಬಲ್ ತೆರವುಗೊಳಿಸಿ ಅಂದರೆ clear the table. So table ಎಲ್ಲರೂ ಕೂತ್ಕೊಂಡಿರ್ತಾರೆ, ಊಟ ಮಾಡ್ತಾ ಇರ್ತಾರೆ, ಅಲ್ಲಿಂದ ಎದ್ದೇಳೋದೇ ಇಲ್ಲ. ಸೊ ಕ್ಲಿಯರ್ the table, ಟೇಬಲ್ನ ತೆರವುಗೊಳಿಸಿ ಅಂದರೆ ಅಲ್ಲಿಂದ ಜಾಗ ಖಾಲಿ ಮಾಡಿ, ಟೇಬಲ್ನ ಫ್ರೀ ಮಾಡಿ. ಅಡಿಗೆ ಮಾಡಲು ನನಗೆ ಸಹಾಯ ಮಾಡಿ ಅಥವಾ ಮಾಡು. ಸೊ ಮಾಡಿ ಅನ್ನೋದನ್ನ ಇಂಗ್ಲೀಷಲ್ಲಿ ಮಾಡು, ಮಾಡಿ ಎಲ್ಲ ಒಂದೇನೆ. ಓಕೆ, ಅಡಿಗೆ ಮಾಡಲು ನನಗೆ ಸಹಾಯ ಮಾಡಿ. Help me cook dinner. Help me cook dinner. Dinner ಅಂತ ಹೇಳಿದ್ರೆ ರಾತ್ರಿ ಹೊತ್ತಿನ ಊಟ. ಸೊ ರಾತ್ರಿ ಅಡಿಗೆ ಮಾಡಲು ನನಗೆ ಹೆಲ್ಪ್ ಮಾಡಿ, ಹಂಗೂ ಹೇಳ್ಬೋದಲ್ವಾ? ರೈಟ್. ಉಳಿದವುಗಳನ್ನು ಫ್ರಿಜ್ಜಲ್ಲಿ ಇರಿಸಿ. ಉಳಿದವುಗಳನ್ನು ಫ್ರಿಜ್ಜಲ್ಲಿ ಇರಿಸಿ. Put the leftovers in the fridge. So leftovers ಅಂದರೆ ಉಳಿದವು. ಏನು ಉಳಿದವು? ಊಟ. ಊಟ ಉಳಿದಿರುತ್ತಲ್ಲ, ಅದಕ್ಕೆ ಲೆಫ್ಟ್ ಓವರ್ಸ್ ಅಂತ ಹೇಳ್ತೀವಿ. ಅದನ್ನು ಫ್ರಿಜ್ನಲ್ಲಿ ಇರಿಸಿ, ಫ್ರಿಜ್ನಲ್ಲಿ ಇಡಿ. Put the leftovers in the fridge. Okay. ನನಗೆ ಒಂದು ಲೋಟ ನೀರು ಸುರಿಯಿರಿ. ನನಗೆ ಒಂದು ಲೋಟ ನೀರು ಸುರಿಯಿರಿ ಅಂದರೆ ನೀರು ಹಾಕಿರಿ ಗ್ಲಾಸಿಗೆ. ಅದನ್ನು ಹೇಗೆ ಹೇಳ್ಬೋದು? Pour me a glass of water. Pour me a glass of water. Pour ಅಂದರೆ ಸುರಿಯುವುದು. ಅ ಗ್ಲಾಸ್ ಆಫ್ ವಾಟರ್, ನನಗೆ ಒಂದು ಲೋಟ ನೀರು ಸುರಿಯಿರಿ. ಓಕೆ, ಕೊಡಿ ಅಥವಾ ಸುರಿಯಿರಿ, ನೀರು ಹಾಕಿ. ಟಿ ವಿ ಆಫ್ ಮಾಡಿ. ಟಿ ವಿ ಆಫ್ ಮಾಡಿ ಅನ್ನೋಕ್ಕೆ ಏನು ಹೇಳ್ಬೋದು? Turn off the T V. Switch off the T V ಅಂತ ಹೇಳ್ಬೋದು, but turn off is the correct phrase. Turn off, it's a phrasal verb. Turn off the T V. ಮೇಜಿನ ಬಳಿಗೆ ಬನ್ನಿ, ಟೇಬಲ್ ಹತ್ರ ಬನ್ನಿ ಅಂತ ಹೇಳಬೇಕಾದ್ರೆ come to the table. Come to the table. Table ಹತ್ರ ಬನ್ನಿ, ಎಲ್ಲರೂ ಮಾತಾಡೋಣ. Come to the table. ಒಂದು ಆಟ ಆಡೋಣ. Okay, let's play a game. ಒಂದು ಆಟ ಆಡೋಣ, let's play a game. Okay, ಇವೆಲ್ಲ ಮನೆಯಲ್ಲೇ ನಾವು ಯೂಸ್ ಮಾಡುವಂಥ ಸಾಮಾನ್ಯವಾಗಿ. ಓಕೆ, ರೈಟ್. ಒಂದು ಪುಸ್ತಕ ಓದು. Read a book. Read a book. So ಇದರಲ್ಲಿ ನಿಮಗೆ ಏನಿದೆ ಅಂದರೆ ವರ್ಬ್ಸ್ ಇದೆ ನೋಡಿ. ಮೇಯ್ನಾಗಿ ನಮಗೆ ನಾವು ತಿಳ್ಕೊಬೇಕಾಗಿರೋದು ಕ್ರಿಯಾಪದಗಳು. ಕ್ರಿಯಾಪದಗಳೇನು? Finish, clear, help, put, pour, turn, turn off, come, play, read. So ಇದನ್ನೆಲ್ಲ ನೀವು ಇಂಡಿವಿಜುವಲ್ ಆಗಿ ಒಂದೊಂದೇ ಪದ ಓದಿದ್ರೆ ಅದು ತಲೆಯಲ್ಲಿ ಇರೋದಿಲ್ಲ. ಸೊ ನೀವು ಸೆಂಟೆನ್ಸಲ್ಲಿ, ಫುಲ್ ಸೆಂಟೆನ್ಸಲ್ಲಿ ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಸೆಂಟೆನ್ಸು ಕ್ಯಾಟಗಾರಿಕಲ್ ಆಗಿರಬೇಕು. ಎಲ್ಲಿ ಯೂಸ್ ಮಾಡ್ತೀವಿ ಆ ಸೆಂಟೆನ್ಸ್, ಎಲ್ಲೆಲ್ಲೋ ಯೂಸ್ ಮಾಡೋ ಸೆಂಟೆನ್ಸ್ ಅಲ್ಲ ಇದು. ಮನೇಲಿ ಯೂಸ್ ಮಾಡ್ತೀವಿ, ಮನೇಲಿ ಯೂಸ್ ಮಾಡುವಂಥದ್ದು, ಫ್ರೆಂಡ್ಸ್ ಹತ್ರ ಮಾತಾಡುವಂಥದ್ದು, ಸ್ಕೂಲಲ್ಲಿ ಯೂಸ್ ಮಾಡುವಂಥದ್ದು. Okay, yeah, let's see other sentences. ಊಟಕ್ಕೆ ನಮ್ಮೊಂದಿಗೆ ಸೇರಿಕೊಳ್ಳಿ. ಊಟಕ್ಕೆ ನಮ್ಮೊಂದಿಗೆ ಸೇರಿಕೊಳ್ಳಿ. Join us for dinner. ರಾತ್ರಿ ಊಟಕ್ಕೆ ನಮ್ಮೊಂದಿಗೆ ಸೇರಿಕೊಳ್ಳಿ. Join us for dinner. Okay, ನಿಮ್ಮ ದಿನವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಅಂದರೆ ಮಕ್ಕಳ ಹತ್ರ ನೀವು ಹೇಳೋದು, ಇವತ್ತಿನ ದಿನದ ಬಗ್ಗೆ ಏನು ನಮ್ಮ ಹತ್ರ ಹೇಳು, ಮಕ್ಕಳು ಹೇಳ್ತಾರಲ್ವ ಸಾಮಾನ್ಯವಾಗಿ ಹಾಗೆ. Share your day with us. Share your day with us. Okay, ಕ್ಲಾಸಲ್ಲಿ ಏನೇನಾಯಿತು, ಸ್ಕೂಲಲ್ಲಿ ಏನೇನಾಯಿತು, ಅಥವಾ ಫ್ರೆಂಡ್ಸ್ ಹತ್ರನೂ ಕೇಳ್ಬೋದು, ಇವತ್ತು ಕಂಪ್ನಿಲಿ ಆಫೀಸಲ್ಲಿ ಏನೇನಾಯಿತು. ನಿನ್ನ ತಂಗಿಯ ಮಾತು ಕೇಳು. ನಿನ್ನ ತಂಗಿಯ ಮಾತು ಕೇಳು. Listen to your sister. Listen ಅಂದರೆ ಕೇಳಿಸಿಕೊಳ್ಳು, ಅಂದರೆ ಕೇಳು ಅಂತಲೂ ಆಗುತ್ತೆ. ನಿನ್ನ ತಂಗಿ ಮಾತು, ನಿನ್ನ ತಂಗಿ ಹೇಳಿದ್ದನ್ನು ಕೇಳು. Listen to me, ನಾನು ಹೇಳಿದ್ದನ್ನು ಕೇಳು. Listen to your sister. ನಿನ್ನ ತಂಗಿ ಮಾತು, ತಂಗಿ ಅಥವಾ ಸಹೋದರಿ. ನಿನ್ನ ಹಲ್ಲುಜ್ಜು. ನಿನ್ನ ಹಲ್ಲನ್ನು ಉಜ್ಜು. Brush your teeth. Brush your teeth. Okay, Right, let's see. So ಇವೆಲ್ಲ ಸಿಂಪಲ್ ಸೆಂಟೆನ್ಸಸ್. ಇದು ಖಂಡಿತ ನೀವು ಇದನ್ನು ಬಾಯ್ಪಾಠನೇ ಮಾಡಬೇಕು. ಬಾಯ್ಪಾಠ ಮಾಡಿದಾಗ ನಿಮಗೆ ಅದು ಈಸಿಯಾಗಿ ಬರುತ್ತೆ ಮಾತಾಡಬೇಕಾದ್ರೆ. ಓಕೆ, ನೆಕ್ಸ್ಟ್ ನೋಡೋಣ. ಬಟ್ಟೆ ಹಾಕಿಕೊಳ್ಳು ಅಂದರೆ ಬಟ್ಟೆಯನ್ನು ಧರಿಸು. ಓಕೆ, ಹಾಕಿಕೊಳ್ಳು. ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ಬಟ್ಟೆ ಹಾಕು ಅಂತಲೇ ಹೇಳ್ತೀವಿ ಅಲ್ವಾ? ಸೊ ಇದನ್ನು ನಾವು ವೇರ್ the dress ಅಥವಾ ಗೆಟ್ ಡ್ರೆಸ್ಡ್. ಬಟ್ಟೆ ಹಾಕಿ ರೆಡಿ ಆಗು, ಗೆಟ್ ಡ್ರೆಸ್ಡ್. ಹಾಗೆ ನೋಡಿ, ಸ್ಕೂಲ್ ಟೈಮಲ್ಲಿ ಸ್ಕೂಲಿಗೆ ಬೆಳಿಗ್ಗೆ ಹೋಗಬೇಕಾದ್ರೆ ನಿಮ್ಮ ಚೀಲವನ್ನು ಪ್ಯಾಕ್ ಮಾಡಿ. Pack your bag, pack your bag. ಬ್ಯಾಗಲ್ಲಿ ಸಾಮಾನುಗಳನ್ನು ಹಾಕಿ ಪ್ಯಾಕ್ ಮಾಡಿ. ಬೇಗ ಬೇಗ, ಅವಸರ ಪಡು ಅಂತ ಹೇಳೋಕ್ಕೆ hurry up, hurry up. Okay, ಮಕ್ಕಳು ಬೆಳಗ್ಗೆ ಎದ್ದಾಗಿಂದ ಅವ್ರಿಗೆ ಏನೇನು ಚಟುವಟಿಕೆಗಳು ಅದನ್ನು ಹರಿ ಅಪ್. ಹರಿ ಅಪ್ ಅಂದ್ರೆ ಏನು? ಬೇಗ ಬೇಗ ಮಾಡಿ, ಬೇಗ ಮಾಡಿ, ಬೇಗ ಮಾಡಿ, hurry up, hurry up. Next, ನಿಮ್ಮ ಮನೆ ಕೆಲಸವನ್ನು ಮರಿಬೇಡಿ. ಮನೆ ಕೆಲಸ ಅಂದ್ರೆ ಏನು? ಹೋಮ್ವರ್ಕ್ ಅಂತ ನಾವು ಹೇಳ್ತೀವಿ. So don't forget your homework, don't forget your homework. So ಈ ಡೋಂಟ್ ಅಂತ ಯೂಸ್ ಮಾಡಿನೇ ತುಂಬ ಫ್ರೇಸಸ್ ಇದೆ, ಅದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನಾನು. ಓಕೆ, ನಿಮ್ಮ ಬೂಟುಗಳನ್ನು ಕಟ್ಟಿಕೊಳ್ಳಿ. Tie your shoes, tie your shoes. ನಿಮ್ಮ ಬೂಟಿನ ಲೇಸನ್ನು ಕಟ್ಟಿಕೊಳ್ಳಿ, ಬೂಟ್ ಲೇಸನ್ನು ಕಟ್ಟಿಕೊಳ್ಳಿ. Tie your shoes. Tie your lace ಅಂತ ಹೇಳಲ್ಲ, ಟೈ your shoes ಅಂತ ಹೇಳ್ತೀವಿ. ನಿನ್ನ ಕೂದಲನ್ನು ಬಾಚು, ನಿನ್ನ ಕೂದಲನ್ನು ಬಾಚು. Comb your hair. Comb ಅಥವಾ ಕೂಮ್ ಅಂತ ಹೇಳ್ಬೋದು. Comb your hair. ಇಲ್ಲಿ ಬಿ ಸೈಲೆಂಟ್ ಆಗಿರುತ್ತೆ, you can just say comb, comb your hair. ಮನೆಯೊಳಗೆ ಓಡಬೇಡಿ, ಮನೆಯೊಳಗೆ ಓಡಬೇಡಿ. ಹೊರಗಡೆ ಹೋಗಿ ಓಡಾಡ್ಕೊಂಡು ಆಟ ಆಡ್ಕೊಂಡಿರಿ, ಮನೆಯೊಳಗೆ ಓಡಬೇಡಿ. Don't run in the house, don't run in the house. Okay, don't ಅಂತ ಬಳಸಿ ನಾನು ಬೇರೆನೇ ಸೀರೀಸ್, I mean video ಮಾಡಿದ್ದೀನಿ. ಅದರಲ್ಲಿ ಸುಮಾರು ಡೋಂಟ್ ಮಾಡಬಾರ್ದು ಅನ್ನೋದನ್ನು. ಸೊ ಇದರಲ್ಲಿ ಮಾಡಿ ಮಾಡಿ ಅಂತ ಹೇಳ್ತಾ ಇರೋದು, ಇನ್ನೊಂದರಲ್ಲಿ ನಾನು ಮಾಡಬಾರ್ದನ್ನು ಹೇಳ್ತೀನಿ. Okay, so both are very important. ಬಾಗಿಲನ್ನು ಲಾಕ್ ಮಾಡಿ. ಹೇಗೆ ಹೇಳ್ತೀರಾ? Keep the door locked. See, lock the door ಅಂತಲೂ ಹೇಳ್ಬೋದು. ಕೀಪ್ the door locked ಅಂದರೆ ಬಾಗಿಲನ್ನು ಲಾಕ್ ಮಾಡಿ ಇಡಿ ಅಂತಾಗುತ್ತೆ. ಬಾಗಿಲು ಲಾಕ್ ಮಾಡಿ ಇಡಿ, ತೆರೆದಿಡಬೇಡಿ ಅಂತ. Keep the door locked. ಅದನ್ನು ಮುಟ್ಟಬೇಡಿ, ಅದನ್ನು ಮುಟ್ಟಬೇಡಿ. Don't touch that, don't touch that. ಅದು ಮುಟ್ಟಬೇಡ, ಅದು ಬಿಸಿ ಇದೆ. Don't touch that. ಜಾಗರೂಕರಾಗಿರಿ, be careful. ಇದು it's a common phrase, ಎಲ್ರಿಗೂ ಗೊತ್ತು, ರೈಟ್? ನಿಮ್ಮ ಹೆಲ್ ನೀವು ಹೆಲ್ಮೆಟ್ ಅಥವಾ ನಿಮ್ಮ ಹೆಲ್ಮೆಟ್ ಧರಿಸಿ. Wear your helmet, wear your helmet. ನಿಮ್ಮ ಹೆಲ್ಮೆಟ್ ಧರಿಸಿ. ನೋಡಲಿಕ್ಕೆ ನೋಡಿ ತುಂಬ ನಿಮಗೆ ಚಿಕ್ಕ ಸೆಂಟೆನ್ಸ್ ಇರ್ಬೋದು, ಬಟ್ ಇವೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಇಂಗ್ಲೀಷ್ ಮಾತಾಡೋದು ಬಹಳ ಕಷ್ಟ. ಓಕೆ, ಇದರಲ್ಲಿ ಏನು ಗ್ರಾಮರ್ ಇದೆ? ಇದೆ, ಆದರೆ ತಲೆ ಕೆಡಿಸ್ಕೊಳ್ಳುವಂಥ ಗ್ರಾಮರ್ ಏನೂ ಇಲ್ಲ. ಓಕೆ, ಒಳಗಿರು, ಸ್ಟೇ ಇನ್ಸೈಡ್. ಸ್ಟೇ ಅಂದರೆ ಇರುವುದು, ಇನ್ಸೈಡ್ ಅಂದರೆ ಒಳಗೆ, ಒಳಗೆ ಇರು. ನೆಕ್ಸ್ಟ್ ಏನಿದೆ? ಬೆಂಕಿ ಪೆಟ್ಟಿಗೆಯೊಂದಿಗೆ ಆಡಬೇಡಿ. Okay, don't play with matches. Match box, matches ಎರಡು ಒಂದನೇ ಮ್ಯಾಚಸ್ ಅಂತ ಹೇಳ್ತೀವಿ. ಮ್ಯಾಚ್ ಬಾಕ್ಸ್ ಅಂದರೆ ಬರೀ ಬಾಕ್ಸ್ ಅಷ್ಟೇ ಅದು. Don't play with the matches, ಅದು ಸುಮ್ಮನೆ ಆಟ ಆಡಬೇಡಿ, ಬೆಂಕಿ ಹತ್ಕೊಳ್ಳೋ ಸಂಭವ ಇದೆ. Okay, all right, let's see the next sentence. ದೀಪಗಳನ್ನು ಆಫ್ ಮಾಡಿ.
ದೀಪಗಳನ್ನು ಆಫ್ ಮಾಡಿ. ಇದಕ್ಕೆ ಹೇಗೆ ಹೇಳ್ಬೋದು? Turn off the lights. ದೀಪಗಳು ಅಂದ್ರೆ ಏನು? ಲೈಟ್. ಸೊ ಲೈಟ್ ಆಫ್ ಮಾಡಿ ಅಂತ ಹೇಳಬೇಕಾದ್ರೆ turn off the lights. Switch off the lights, okay. Turn off the lights, turn on the lights, phrasal verbs use ಮಾಡೋದು. Okay, switch off phrasal verb. ಬಾಗಿಲು ಮುಚ್ಚು. ಬಾಗಿಲು ಮುಚ್ಚು ಅನ್ನೋಕೇನು? Very simple, close the door. Close the door. The ಅಂತ ಹೇಳಬೇಕು, ಕ್ಲೋಸ್ ಡೋರ್ ಅಲ್ಲ, ಕ್ಲೋಸ್ the door. ಆ ಬಾಗಿಲನ್ನು ಮುಚ್ಚು ಅಂದಂಗಾಗುತ್ತೆ. ಕಿಟಕಿಯನ್ನು ತೆಗೆ, open the window. Close the door, open the door, close the window, open the window, right? ಫೋನ್ಗೆ ಉತ್ತರಿಸು. ಫೋನ್ ಬರ್ತಾ ಇದೆ, ಫೋನಿಗೆ ಉತ್ತರಿಸು. ಫೋನ್ ಬರ್ತಾ ಇದೆ, ಫೋನ್ ರಿಸೀವ್ ಮಾಡು. ಹೇಗೆ ಹೇಳ್ತೀರಾ? Answer the phone. Answer the phone, ಉತ್ತರಿಸು. ಅದನ್ನು ಬರೆಯಿರಿ. Write it down. Write it down. So ಇದನ್ನೆಲ್ಲ ಬರ್ಕೊಳ್ಳಿ ಅಂತ ಹೇಳೋದಾದ್ರೆ ನಾನು ರೈಟ್ it down, ಬರ್ಕೊಳ್ಳಿ ಇದನ್ನು ಅಂತ ಹೇಳಿದ್ರೆ write it down. Write down ಅಂತ ಹೇಳ್ಬೋದು, ರೈಟ್ it down. ಸ್ನಾನ ಮಾಡು. It's very simple. ಸ್ನಾನ ಮಾಡು ಅನ್ಲಿಕ್ಕೇನು? Take a shower. Take a bath, take a shower, have a bath, have a shower. ಹೆಂಗೆ ಬೇಕಾದ್ರೆ ಹೇಳ್ಬೋದು, ನಾಲ್ಕು ಥರ ಹೇಳ್ಬೋದು. ನಾಯಿಗೆ ಆಹಾರ ನೀಡಿ. Feed the dog. Feed ಅಂದರೆ ಆಹಾರವನ್ನು ನೀಡುವುದು, ಫೀಡ್ the dog. ವಾದ ಮಾಡುವುದನ್ನು ನಿಲ್ಲಿಸು ಅಥವಾ ನಿಲ್ಲಿಸಿ. Stop arguing. Stop arguing. Stop arguing ಅಂದರೆ ವಾದ ಮಾಡುವುದನ್ನು ನಿಲ್ಲಿಸು. Don't argue ಅಂದರೆ ವಾದ ಮಾಡಬೇಡ. ನಿಮ್ಮ ಕ್ಲಾಸೆಟ್ ಅನ್ನು ಆಯೋಜಿಸಿ. Organise your closet. Organise your closet. Closet ಅಂದ್ರೇನು? ಬಟ್ಟೆ ಬರೆ ಎಲ್ಲ ಇಡುವಂತಹ ಒಂದು ಇದು ಅಲ್ಮೇರ ಅಥವಾ ನೀವೇನು ಹೇಳ್ತೀರಾ ಅದನ್ನು. ನಿಮ್ಮ ವಸ್ತುಗಳನ್ನು ಲೇಬಲ್ ಮಾಡಿ. ಸೊ ವಸ್ತುಗಳಿದೆ, ವಸ್ತುಗಳಿಗೆ ಲೇಬಲ್ ಹಾಕಿಡಬೇಕು, ಇಲ್ಲಾಂದ್ರೆ ನಮಗೆ ಕನ್ಫ್ಯೂಸ್ ಆಗುತ್ತೆ ಯಾವ್ಯಾವ ವಸ್ತುಗಳು ಅಂತ. Label your belongings. Belongings ಅಂದರೆ ನಿಮಗೆ ಸಂಬಂಧಪಟ್ಟಿರುವ ವಸ್ತುಗಳು, ನಿಮ್ಮ ವಸ್ತುಗಳು. ನಮ್ಮದು ಬ್ಯಾಗ್ ಆಗಿರ್ಬೋದು, ನಮ್ಮದು ಏನೇನೋ ಆಗಿರ್ಬೋದು, ನಮ್ಮದು ಬಟ್ಟೆ ಆಗಿರ್ಬೋದು, ಬಟ್ಟೆ ಬರೀ ಏನೇನೋ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಅದು ಬಿಲಾಂಗಿಂಗ್ಸ್. ನಮಗೆ ಸಂಬಂಧಪಟ್ಟಂತಹ ವಸ್ತುಗಳಿಗೆ ಬಿಲಾಂಗಿಂಗ್ಸ್. ಅದಕ್ಕೆ ಲೇಬಲ್ ಹಾಕಿ ಇಡಿ, ಲೇಬಲ್ ಹಾಕಿ ಇಡಿ. ದಿಂಬುಗಳನ್ನು ಜೋಡಿಸಿ. ದಿಂಬುಗಳನ್ನು ಜೋಡಿಸಿ. ದಿಂಬುಗಳು ಏನು? ದಿಂಬುಗಳಂದರೆ ದಿಂಬುಗಳಂದರೆ ಪಿಲೋಸ್, ರೈಟ್? ಸೊ ಅದನ್ನು ಹೇಗೆ ಹೇಳ್ತೀರಾ? Arrange the pillows. Arrange the pillows. ಈಗ ಮಂಚದ ಮೇಲೆ ದಿಂಬುಗಳು ಅಲ್ಲಿ ಬಿದ್ದಿರ್ತವೆ, ಅರೇಂಜ್ the pillows. Next ನೋಡಿ, ಮ್ಯಾಗಝಿನ್ಗಳನ್ನು ಜೋಡಿಸಿ. Stack the magazines. Stack ಅಂದರೆ ಜೋಡಿಸಿಡೋದು, ಸ್ಟ್ಯಾಕ್ the magazines. Okay, ಐವತ್ತೊಂದನೇದು paper file ಮಾಡಿ. ಪೇಪರ್ ತುಂಬ ಪೇಪರ್ಸ್ ಇರುತ್ತೆ, ಅದನ್ನು ಫೈಲ್ ಮಾಡಿಡಿ ಅಂತ ಹೇಳಕ್ಕೆ how do you say? File the papers. File the papers. ಪೇಪರ್ನೆಲ್ಲ ಒಂದು ಫೈಲಲ್ಲಿ ಹಾಕಿಡು ಅಥವಾ ಪೇಪರ್ನ ಫೈಲ್ ಥರ ಒಟ್ಟಿಡು, ಆ ಮೀನಿಂಗ್ ಬರುತ್ತೆ. ನೆಕ್ಸ್ಟ್ ನೋಡಿ, ಶೂಗಳನ್ನು ಜೋಡಿಸಿ. ಶೂಗಳು ಅಲ್ಲಿ ಇಲ್ಲಿ ಬಿಸಾಕೋದ್ರ ಬದಲು ಜೋಡಿಸಿಡಿ ಅಂತ ಹೇಳೋದು ಹೇಗೆ? Arrange the shoes. ಶೂಗಳನ್ನು ಜೋಡಿಸಿಡಿ, ಅರೇಂಜ್ the shoes. Next, ದಿನಸಿಗಳನ್ನು ದೂರವಿಡಿ. ದಿನಸಿ ಅಂತ ಹೇಳಿದ್ರೆ ದಿನಸಿ ಐಟಮ್ಸ್ ಸಾಮಾನು ಇರುತ್ತಲ್ಲ, ಅದು ಅಲ್ಲಿ ಇಲ್ಲಿ ಚಲಾಪಿ ಚಲಾಪಿಲಿ ಆಗಿಡ್ಬೇಡಿ, ಸುಮ್ಮನೆ ಒಂದು ಕಡೆ ಎಲ್ಲಾದ್ರೂ ದೂರ ಇಟ್ಬಿಡಿ. ಇದನ್ನು ನಾವು ಹೇಗೆ ಹೇಳ್ತೀವಿ? Put away the groceries. Put away the groceries ಅಂದರೆ ತೆಗೆದು ಹಾಕಿ ಅಂತ ಆಗುತ್ತೆ. ಪುಟ್ ಅವೇ, ತೆಗೆದು ಹಾಕಿ, ತೆಗೆದು ದೂರ ಹಾಕಿ, ತೆಗೆದು ಆ ಕಡೆ ಹಾಕಿ ಅಂತ. ಓಕೆ, ನಾಯಿಯನ್ನು ನಡೆಸು. ಮನೆಯಲ್ಲಿ ನಾಯಿ ಸಾಕಿರ್ತಾರೆ, ಅದನ್ನು ವಾಕಿಂಗ್ ಕರ್ಕೊಂಡು ಹೋಗ್ಬೇಕಲ್ವಾ? ಸೊ ಅದಕ್ಕೆ ನಾವೇನು ಹೇಳ್ತೀವಿ? Walk the dog. Walk the dog. Walk the dog. Okay, next, ಬೆಕ್ಕಿಗೆ ಆಹಾರ ನೀಡಿ. ಮನೆಯಲ್ಲಿ ಪೆಟ್ಸ್ ಇರೋರು ಬೆಕ್ಕಿಗೆ ಆಹಾರ ನೀಡಿ ನೀಡಿ. Feed the cat. Walk the dog, feed the cat.
ಓಕೆ, ನೆಕ್ಸ್ಟ್ ನೋಡಿ, ನಾಯಿಯ ರೋಮ ಅಥವಾ ಕೂದಲನ್ನು ಬಾಚಿ. Brush the dog's fur. Brush the dog's fur. R silent ಆಗಿ ಫರ್ ಅಂತ ಹೇಳ್ಬೋದು. ಬ್ರಷ್, ಬ್ರಷ್ ಅಂದ್ರೆ ಹಲ್ಲುಜ್ಜೋದಲ್ಲ, ಬ್ರಷ್ಗೆ ಬ್ರಷ್ ಮಾಡಿ, ತಲೆ ಬಾಚೋದಕ್ಕೆ ಬ್ರಷ್ your hair ಅಂತಲೂ ಹೇಳ್ಬೋದು. ಅದೇ ಥರ ನಾಯಿಯ ಕೂದಲನ್ನು ಸಹ ಬ್ರಷ್ ಮಾಡಿ, I mean ಬಾಚಿ ಅಂತ ಹೇಳ್ತಾ ಇರೋದು. ಕಸದ ಪೆಟ್ಟಿಗೆಯನ್ನು ಸ್ವಚ್ಛಗೊಳಿಸಿ. ಕಸದ ಪೆಟ್ಟಿಗೆಯನ್ನು ಸ್ವಚ್ಛಗೊಳಿಸಿ. Clean the litter box. Clean the litter box. ಕಸದ ಪೆಟ್ಟಿಗೆ ಅಂದರೆ ಡಸ್ಟ್ಬಿನ್ ಆಗಿರ್ಬೋದು, ಕಸದ ಬುಟ್ಟಿ ಆಗಿರ್ಬೋದು, ಅಥವಾ ಸಣ್ಣದೇನಾದರೂ ಪೆಟ್ಟಿಗೆ ಥರ ಇರೋದು ಅದು ಆಗ್ಬೋದು. Okay, box. ಹಕ್ಕಿಗೆ ಸ್ವಲ್ಪ ನೀರು ಕೊಡಿ ಅಂದರೆ give the bird some water. ಹಕ್ಕಿ ಬಂದು ಕೆಲವು ನೀವು ನೋಡಿರ್ಬೋದು, ಬೇಸಿಗೆಲ್ಲ ಹಕ್ಕಿಗಳು ಬಂದು ಕೂತಿರ್ತವೆ, ಸ್ವಲ್ಪ ನೀರು ಕೊಡಿ ಅಂತ ಹೇಳೋದು. ಅದು ಕೇಳ ಅವು ಕೇಳೋದಲ್ಲ, ನಾವು ಕೊಡಿ ಅಂತ ಹೇಳೋದು. So give the bird some water. Give the bird some water. ನಾಯಿ ಮರಿಯನ್ನು ತರಬೇತಿ ಮಾಡಿ. ನಾಯಿ ಮ ನಾಯಿ ಮರಿಗೆ ತರಬೇತಿ ಕೊಡಿ. Train the puppy. Train ಅಂದರೆ ರೈಲ್ ಗಾಡಿ ಅಲ್ಲ, ಟ್ರೈನ್ ಅಂದರೆ ತರಬೇತಿ ಕೊಡುವುದು. Train the puppy. Puppy ಅಂದರೆ ನಾಯಿ ಮರಿಗಳಿಗೆ ಚೆನ್ನಾಗಿ ನೀವು ಟ್ರೈನಿಂಗ್ ಕೊಟ್ಟರೆ ಅದು ಒಳ್ಳೆಯ ಬುದ್ಧಿ ಕಲಿಯುತ್ತೆ. ನಾಯಿಯನ್ನು ಹೊರಗೆ ಬಿಡಿ. ನಾಯಿಯನ್ನು ಹೊರಗೆ, let the dog out. Let the dog out. ನಾಯಿ ಬಿಚ್ಚಿ ಹೊರಗಡೆ ಬಿಡಿ. Let the dog out. ಮೀನಿನ ಮೀನಿನ ತೊಟ್ಟಿಯನ್ನು ಪರಿಶೀಲಿಸಿ. ಓಕೆ, ಸೊ ಇವೆಲ್ಲ ಮನೆಯಲ್ಲಿ ನಾವು ಸಾಮಾನ್ಯವಾಗಿ ಯೂಸ್ ಮಾಡುವಂಥದ್ದು. ಮನೆಯಲ್ಲಿ ಪ್ರಾಣಿಗಳು, ಪ್ರಾಣಿ ಪಕ್ಷಿಗಳಿದ್ರೆ ಅಥವಾ ಅಕ್ವೇರಿಯಂ ಇದ್ರೆ ಸಾಮಾನ್ಯವಾಗಿ ಮನೆಯಲ್ಲಿ ಮಾತಾಡುವಂತಹ ಸೆಂಟೆನ್ಸ್ಗಳಿದು. ಮೀನಿನ ತೊಟ್ಟಿಯನ್ನು ಪರಿಶೀಲಿಸಿ. Check the fish tank. Check the fish tank. ಅದರಲ್ಲಿ ನೀರು ಗಲೀಜಾಗಿದೆಯಾ ಅಥವಾ ಅದು ಕ್ಲೀನ್ ಆಗಿದೆಯಾ ಅನ್ನೋದನ್ನು ಚೆಕ್ ಮಾಡಿ. ಕಂಪ್ಯೂಟರನ್ನು ಆಫ್ ಮಾಡಿ. ತುಂಬ ಹೊತ್ತಿಂದ ಕಂಪ್ಯೂಟರ್ ಆನ್ ಮಾಡಿಟ್ಕೊಂಡಿದ್ರೆ ಕಂಪ್ಯೂಟರ್ನ ಆಫ್ ಮಾಡಿ. ಹೇಗೆ ಹೇಳ್ಬೋದು ಇದನ್ನು? Turn off the computer, switch off the computer ಅಥವಾ turn off the computer. Okay, next ಅರವತ್ಮೂರನೇ ನೋಡಿ, ನಿಮ್ಮ ಫೋನನ್ನು ಚಾರ್ಜ್ ಮಾಡಿ. ನಿಮ್ಮ ಫೋನನ್ನು ಚಾರ್ಜ್ ಮಾಡಿ. ಇದನ್ನು ಹೇಗೆ ಹೇಳ್ತೀವಿ ನಾವು? Charge your phone. Charge your phone. ಚಾರ್ಜಿಗೆ hockey, put to the charge ಅಲ್ಲ, ಚಾರ್ಜ್ your phone ಅಷ್ಟೇ. ಓಕೆ, ಸೊ ಈಗ ಇಲ್ಲಿ ನೋಡಿ ಹದಿಮೂರು ಸೆಂಟೆನ್ಸ್ ಆಯಿತು. Let see the other sentences as well. Router ಅನ್ನು ಮರು ಪ್ರಾರಂಭಿಸಿ. ಈಗ ಇದು ಟೆಕ್ನಾಲಜಿಗೆ ಸಂಬಂಧಪಟ್ಟಿದ್ದು. ಮನೆಯಲ್ಲಿ ಕಂಪ್ಯೂಟರ್ ಕಂಪ್ಯೂಟರ್ ಹೇಳೋದಲ್ಲ, ಕಂಪ್ಯೂಟರ್ ಟೆಕ್ನಾಲಜಿ ಅದು ಇದು ಅದೇ ಟೆಕ್ನಾಲಜಿಗೆ ಸಂಬಂಧಪಟ್ಟಿದ್ದು. ಸೊ ರೌಟರ್, ರೌಟರ್ ಅಂದ್ರೆ ಏನು? ಮನೆಯಲ್ಲಿ ವೈಫೈ ಇರುತ್ತಲ್ವಾ, ಮನೆಯಲ್ಲಿ ವೈಫೈ ಇಟ್ಕೊಂಡಿರೋರು ಒಂದು ರೌಟರ್ ಇರುತ್ತೆ, ಅದೊಂದು ಎಷ್ಟು ಸಣ್ಣದೊಂದು ಎಕ್ವಿಪ್ಮೆಂಟ್ ಇರುತ್ತೆ. Okay, I have it here, ನಾನು ತೋರಿಸ್ಬೋದಿತ್ತಿದ್ದಿದ್ರೆ ದೂರದಲ್ಲಿದೆ. ಓಕೆ, ಅದಕ್ಕೆ ರೌಟರ್ ಅಂತ ಹೇಳ್ತೀವಿ, ಇಂಟರ್ನೆಟ್ ವೈಫೈ ರೌಟರ್ ಅಂತ. ಅದನ್ನು ಮರು ಪ್ರಾರಂಭಿಸಿ, ರೀಸ್ಟಾರ್ಟ್ ಮಾಡಿ ಅಂತ. ರೌಟರ್ ಏನಾದರೂ ಸಮಸ್ಯೆ ಆಗಿದ್ರೆ so restart the router, restart the router. Okay, ನಾ ನೆಕ್ಸ್ಟ್ ನೋಡಿ, ಸಾಫ್ಟ್ವೇರ್ ಅನ್ನು ನವೀಕರಿಸಿ. ಸೊ ಇದೆಲ್ಲ ಟೆಕ್ನಾಲಜಿಗೆ ಸಂಬಂಧಪಟ್ಟಿದ್ದು, ಮನೆಯಲ್ಲಿ ಬಳಸುವಂಥ ಟೆಕ್ನಾಲಜಿಗೆ. ಸಾಫ್ಟ್ವೇರ್ ಅನ್ನು ನವೀಕರಿಸಿ. ನವೀಕರಿಸಿ ಅನ್ನೋದಕ್ಕೇನು? Update the software. Software update ಮಾಡಿ ಅಂತ ಹೇಳಲ್ವಾ, ಅದೇ ಅಪ್ಡೇಟ್ the software. Charger ಅನ್ನು ಪ್ಲಗ್ ಮಾಡಿ. Plug the charger. ಚಾರ್ಜರ್ನ ಪ್ಲಗ್ ಪ್ಲಗ್ ಒಳಗೆ ಹಾಕೋದು, ಸಾಕೆಟ್ ಒಳಗೆ ಹಾಕಿ ಪ್ಲಗ್ ಮಾಡಿ. ವಾಲ್ಯೂಮ್ ಸ ಅಥವಾ ವಾಲ್ಯೂಮ್ ಅಥವಾ ಸೌಂಡನ್ನು ಅಡ್ಜಸ್ಟ್ the volume, adjust ಮಾಡಿ. ಸೊ ಹೊಂದಿಸಿ ಅಂದರೆ ಅಡ್ಜಸ್ಟ್ ಮಾಡಿ, ವಾಲ್ಯೂಮ್ ಅಥವಾ ಸೌಂಡನ್ನು ಅಡ್ಜಸ್ಟ್ ಮಾಡಿ. ಟಿವಿ ಆನ್ ಮಾಡಿ. Turn on the T V or switch on the T V ಅಂತ ಹೇಳಲ್ಲ, ಟರ್ನ್ ಆನ್ the T V ಅಂತ ಹೇಳಿ. Turn on the T V.
ಆಮೇಲೆ ಅಲಾರ್ಮ್ ಗಡಿಯಾರವನ್ನು ಮರುಹೊಂದಿಸಿ, ರೀಸೆಟ್. ಸೊ ಈ ಮರುಹೊಂದಿಸಿ ಅಂದರೆ ರೀಸೆಟ್. ರೀಸೆಟ್ಗೆ ಕನ್ನಡದಲ್ಲಿ ಸರಿಯಾದ ಪದ ಏನು ಬರೋದಿಲ್ಲ. ಮತ್ತೊಮ್ಮೆ ಹೊಂದಿಸಿ, ಮತ್ತೊಮ್ಮೆ ಸೆಟ್ ಮಾಡಿ. ಸೊ ಮರುಹೊಂದಿಸಿ, ರೀಸೆಟ್, ರೀಸೆಟ್ the alarm. ಅಲಾರ್ಮ್ನ reset ಮಾಡಿ, ರೀಸೆಟ್ ಅಂತಲೇ ಬಳಸ್ತೀವಿ ಕನ್ನಡದಲ್ಲಿ, ರೈಟ್? ನಿಮ್ಮ ಕೈಗಳನ್ನು ತೊಳೆದುಕೊಳ್ಳಿ, Wash your hands. ನಿಮ್ಮ ಕೈಗಳನ್ನು ತೊಳೆದುಕೊಳ್ಳಿ. ಸನ್ಸ್ಕ್ರೀನ್ ಅನ್ನು ಹಚ್ಚಿಕೊಳ್ಳಿ, ಸನ್ಸ್ಕ್ರೀನ್ ಹಚ್ಕೊಳ್ಳಿ. Apply sunscreen, apply sunscreen. ಕೈ ಹಚ್ಕೊಂಡು ಕೈಗೆ ಸನ್ಸ್ಕ್ರೀನ್ ಹಚ್ಕೊಳ್ಳೋದಲ್ಲ, ಮುಖಕ್ಕೆ ಹಚ್ಕೊಳ್ಳಿ. ಯಾಕೆಂದ್ರೆ ಕೆಲವರಿಗೆ ಸಿನ್ ಸ್ಕಿನ್ದು ಸೆನ್ಸಿಟಿವಿಟಿ ಇರುತ್ತೆ. ಸೊ ಅವ್ರು ಹೊರಗಡೆ ಹೋದಾಗ ಸನ್ಬರ್ನ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಅಪ್ಲೈ ಸನ್ಸ್ಕ್ರೀನ್. ನೀರು ಕುಡಿ, ನೀರು ಕುಡಿ ಅಂತ ಹೇಗೆ ಹೇಳ್ಬೋದು? Drink water. ನೋಡಿ, ಇವೆಲ್ಲ ಸಿಂಪಲ್ ಸೆಂಟೆನ್ಸಸ್. ಮನೆಯಲ್ಲಿ ನಿಮಗೆ ಇದನ್ನು ಕರೆಕ್ಟಾಗಿ ಹೇಳೋಕೆ ಗೊತ್ತಿರಬೇಕು. Drink water. ನಿಮ್ಮ ಸ್ನಾಯುಗಳನ್ನು ಹಿಗ್ಗಿಸಿ. ನಿಮ್ಮ ಸ್ನಾ so stretch your muscles. Stretch your muscles ಅಂದರೆ ಮೈ ಮುರಿಯೋದು. ಓಕೆ, my stretch your muscles. Muscles ಅಂದರೆ ಮಾಂಸ. ಸ್ಟ್ರೆಚ್ ಮಾಡ್ಕೊಳ್ಳಿ, ಸ್ಟ್ರೆಚ್ ಏನು ಮಾಡೋದು? ಹಿಗ್ಗಿಸೋದು. ಆಳ ಇದೇನಿದು? ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಸೊ ಆಳವಾದ, ಈಗ ಡಾಕ್ಟರ್ ಹೇಳ್ತಾರಲ್ಲ ಚೆಕ್ ಮಾಡಬೇಕಾದ್ರೆ ಉಸಿರು ಎಳ್ಕೊಳ್ಳಿ ಅಂತ ಹೇಳಲ್ವಾ, ಆಳವಾದ ಉಸಿರನ್ನು ಎಳೆದು ತೆಗೆದುಕೊಳ್ಳಿ. Take deep breaths. Take deep breaths ಅಂದರೆ ಬ್ರೆತ್ಸ್ ಅಂದರೆ ಒಂದಕ್ಕಿಂತ ಜಾಸ್ತಿ ಬ್ರೆತ್ಸ್. ಟೇಕ್ ಅಥವಾ ಟೇಕ್ ಅ ಡೀಪ್ ಬ್ರೆತ್, ಒಂದು ದೊಡ್ಡದಾಗಿ ಉಸಿರು ಎಳ್ಕೋ, ಲಾಂಗ್ ಆಗಿ. ಮಾಯಿಶ್ಚರೈಸರ್ ಅನ್ನು ಹಚ್ಚಿಕೊಳ್ಳಿ. ಸನ್ಸ್ಕ್ರೀನ್, ಅಪ್ಲೈ ಸನ್ಸ್ಕ್ರೀನ್, ಅದೇ ಥರ ಅಪ್ಲೈ ಮಾಯಿಶ್ಚರೈಸರ್. ಮಾಯಿಶ್ಚರೈಸರ್ ಅಂದರೆ ಗೊತ್ತು ನಿಮಗೆ, ರೈಟ್? ಓಕೆ, ಸೊ ಮಾಯಿಶ್ಚರೈಸರ್ ಅಂದರೆ it's a lotion, ಲೋಷನ್ನ ಹಚ್ಕೊಳ್ಳೋದು, mix skin skin care. Okay, next sentence ನೋಡೋಣ. ಗಿಡಗಳಿಗೆ ನೀರು ಹಾಕಿ, ಗಿಡಗಳಿಗೆ ನೀರು ಹಾಕಿ. ಕೆಲವು ಸೆಂಟೆನ್ಸ್ ರಿಪೀಟ್ ಆಗಿರ್ಬೋದು ನೂರಲ್ಲಿ, never mind. Water the plants, I think this is repeated. ಗಿಡಗಳಿಗೆ ನೀರು ಹಾಕಿ, Water the plants. ಎಲೆಗಳನ್ನು ಗುಡ್ಡೆ ಮಾಡು. ಎಲೆಗಳು ಬಿದ್ದಿರ್ತ ಹರಡ್ಕೊಂಡಿರ್ತವೆ, ಅದನ್ನೆಲ್ಲ ಗುಡ್ಡೆ ಹಾಕೋದು. Rake the leaves, rake the leaves. ತೋಟದ ಕಳೆ ತೆಗೆ, ತೋಟದಲ್ಲಿ ಕಳೆ ಇರುತ್ತೆ, ಓಕೆ, ಗಾರ್ಡನಲ್ಲಿ. ಅದಕ್ಕೆ ಏನು ಹೇಳಬೇಕು? Weed the garden, weed the garden. Okay, next, ಪೊದೆಗಳನ್ನು ಕತ್ತರಿಸು. ಪೊದೆ ಪೊದೆ ಇರುತ್ತೆ, ಅದನ್ನು ಕತ್ತರಿಸೋದು ಹೇಗದು? Prune the bushes, prune the bushes. Prune ಮೇಲ್ಮೇಲೆ ಕತ್ತರಿಸೋದು, ಲೆವೆಲ್ ಮಾಡೋದು. ಹೂವಿನ ಗಿಡಗಳನ್ನು ನೆಡು. ಹೂವಿನ ಗಿಡಗಳನ್ನು ನೀವು ಹೂವಿನ ಬೀಜ ಹಾಕ್ಬೋದು ಅಥವಾ ಗಿಡನೇ ನೆಡ್ಬೋದು. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೆಂಗೆ ಹೇಳ್ತೀವಿ? Plant flowers. So plant ಅಂದರೆ ಗಿಡ, ಫ್ಲವರ್ ಅಂದರೆ ಹೂವು, ಹೂವಿನ ಗಿಡ ಅಂತ ಆಗುತ್ತೆ. ಬಟ್ ಅದು ಪ್ಲಾಂಟ್ ಅಂದರೆ it's a verb here. Plant is a verb here. So plant flowers, ಗಿಡಗಳ ಹೂವುಗಳನ್ನು ನಡು. ಹೂವನ್ನು ನಡ್ಲಿಕ್ಕೆ ಆಗೋದಿಲ್ಲ, ಹೂವಿನ ಗಿಡಗಳನ್ನು ನಡಬೇಕು. ಹಾಗೆ ಪ್ಲಾಂಟ್ ಟ್ರೀಸ್ ಅಂತ ಹೇಳ್ತೀವಿ, ಅಂದರೆ ಗಿಡ ನಡು ಅಂತ, ಮರ ನಡುವಲ್ಲ. ಕೊಳವನ್ನು ಸ್ವಚ್ಛಗೊಳಿಸು ಹೇಗೆ ಹೇಳ್ಬೋದು? Clean the pool. Very simple. ನಿಮ್ಮ ಮನೆ ಕೆಲಸವನ್ನು ಮುಗಿಸಿ. ಮನೆ ಕೆಲಸ ಅಂದರೆ ಹೋಮ್ ವರ್ಕ್ ಅಥವಾ ಫಿನಿಶ್ your home work. ಇಂಗ್ಲೀಷಲ್ಲಿ ಹೇಗೆ ಹೇಳ್ತೀವಿ? Finish your home work. ಪರೀಕ್ಷೆಗಾಗಿ ಅಧ್ಯಯನ ಮಾಡು. Study for the test, study for the test. Study ಅಂದರೆ ಓದು ಅಲ್ಲ, ಅಧ್ಯಯನ ಮಾಡೋದು. ಅಧ್ಯಯನ ಮಾಡೋದು ಅಂದ್ರೆ ಏನು? ಓದೋದು, ಬರೆಯೋದು, ಅದನ್ನು ಅರ್ಥ ಮಾಡ್ಕೊಳ್ಳೋದು, ಏನು ಮಾಡ್ತೀವಿ ಅದೆಲ್ಲ ಅಧ್ಯಯನ. ಬರೀ ಓದೋದು ಅಂತ ಹೇಳಿದ್ರೆ ನ್ಯೂಸ್ ಪೇಪರ್ ಓದೋದು, ಜಸ್ಟ್ ರೀಡಿಂಗ್ ಅದು, that's not studying. ನಿಮ್ಮ ಕಾಗುಣಿತವನ್ನು ಅಭ್ಯಾಸ ಮಾಡಿ. ಕಾಗುಣಿತ ಅಂದ್ರೆ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ? Spellings. Okay, so practice your spellings, practice your spelling. ಒಂದು ಅಧ್ಯಾಯವನ್ನು ಓದಿರಿ ಅಥವಾ ಓದು. Read a chapter, read a chapter. ಒಂದು ಚಾಪ್ಟರ್ ಓದಬೇಕು.
ಗಟ್ಟಿಯಾಗಿ ಓದು. ನಿಧಾನಕ್ಕೆ ಓದ್ತಾ ಇರ್ತಾರೆ ಕೆಲವರು, ಅದನ್ನು ನಾವು ಹೇಗೆ ಹೇಳಬೇಕು? ರೀಡ್ ಅಲೌಡ್. ಜೋರಾಗಿ ಓದು, ರೀಡ್ ಅಲೌಡ್, ರೀಡ್ ಲೌಡರ್ ಅಥವಾ ರೀಡ್ ಅಲೌಡ್. ಸಮಸ್ಯೆಯನ್ನು ಪರಿಹರಿಸಿ, ಸಮಸ್ಯೆಯನ್ನು ಪರಿಹರಿಸಿ, solve the problem, solve the problem. So ಇವೆಲ್ಲ ಸಿಂಪಲ್ ಫ್ರೇಸಸ್ ನೋಡಿ. ಇದರಲ್ಲಿ ಮೂರು ಪದಗಳು, ಎರಡು ಅಥವಾ ಮೂರು ಪದಗಳು ಇರ್ತವೆ ಅಷ್ಟೇ. ಇಲ್ಲ ಜಾಸ್ತಿ ಅಂದರೆ ಫಾರ್ ಇದೆಲ್ಲ ಸೇರಿದಾಗ ನಾಲ್ಕಾಗುತ್ತೆ. ನೋಡಿ, clean the pool, plant flowers, ಇವೆರಡೇ, water the plants, ಇವೆಲ್ಲ ಸಿಂಪಲ್, ಇವೆಲ್ಲ ಗೊತ್ತಿರಬೇಕು ನಿಮಗೆ. ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮಗೆ ಇಂಗ್ಲೀಷು ಕಷ್ಟ ಆಗುತ್ತೆ. ರೈಟ್, ನಾವು let's see, ಈಗ ಕೊನೆಯ ಒಂದು ಹತ್ತು ಸೆಂಟೆನ್ಸ್ಗಳು ನೋಡೋಣ. ಕೈ ಎತ್ತಿ, ಕೈ ಎತ್ತಿ ಅಂತ ಹೇಳಿದ್ರೆ ರೈಸ್ your hand. ಕ್ಲಾಸಲ್ಲಿ ಇರಬೇಕಾದ್ರೆ ನಾವು ಕೈ ಎತ್ತಿ ಮಾತಾಡಿ ಅಂತ ಹೇಳಲ್ವಾ, ಹಾಗೆ ರೈಸ್ your hand, ಕೈ ಎತ್ತೋದು. ಸರ್ ನನಗೇನೋ ಇದೆ, ನಾನೇನೋ ಹೇಳಬೇಕು, ರೈಸ್ your hand ಅಂದ್ರೆ ಕೈ ಎತ್ತೋದು. ಓಕೆ, ಗಮನವಿಟ್ಟು ಕೇಳಿ, ಗಮನವಿಟ್ಟು ಕೇಳಬೇಕು. ಗಮನವಿಟ್ಟು ಕೇಳೋಕ್ಕೆ ನಾವೇನು ಹೇಳ್ತೀವಿ? Listen carefully, listen carefully, ಗಮನವಿಟ್ಟು ಕೇಳಿ. ಕೇರ್ಫುಲಿ ಅಂತ ಹೇಳಿದ್ರೆ ಹುಷಾರಾಗಿ, ಜಾಗರೂಕರಾಗಿ, ಗಮನವಿಟ್ಟು ಅಂತ ಆಗುತ್ತೆ ಇಲ್ಲಿ. ಜೋಡಿಯಾಗಿ ಕೆಲಸ ಮಾಡಿ, ಒಬ್ಬೊಬ್ಬರೇ ಮಾಡಬೇಡಿ, ಜೋಡಿಯಾಗಿ ಕೆಲಸ ಮಾಡಿ. Work in pairs, work in pairs ಅಂದರೆ ಜೋಡಿಯಾಗಿ ಕೆಲಸ ಮಾಡಿ, ಒಬ್ಬೊಬ್ಬರೇ ಮಾಡಬೇಡಿ, ಇಬ್ಬರಿಬ್ಬರು ಕೆಲಸ ಮಾಡಿ. ನಿಮ್ಮ ಫೋನ್ಗಳನ್ನು ದೂರ ಬಿಡಿ. Put your phones away or put away your phones. Put your phones away or put away your phones. ಕ್ಲಾಸಲ್ಲಿ ಯಾರು ಫೋನ್ ಯೂಸ್ ಮಾಡಬಾರ್ದು, ಎಲ್ಲ phone. I want everyone to put away their phones. Okay, please put away your phones. ಬೋರ್ಡ್ಗೆ ಗಮನ ಕೊಡಿ. ಬೋರ್ಡ್ಗೆ ಗಮನ ಕೊಡಿ ಅಂದರೆ pay attention to the board. So pay ಅಂದರೆ ಪಾವತಿಸುವುದು, ಹಣ ಪೇ ಮಾಡೋದು. ಬಟ್ ಅಟೆನ್ಷನ್, ಪೇ ಅಟೆನ್ಷನ್ ಅಂತ ಹೇಳಿದ್ರೆ ನಾನು ಹೇಳೋದನ್ನು ಕೇಳು, ಇಲ್ಲಿ ಗಮನ ಕೊಡು ಅಂತ. Pay attention to me, ನನಗೆ ಗಮನ ಕೊಡಿ. Pay attention to the board, ಬೋರ್ಡ್ಗೆ ಗಮನ ಕೊಡಿ. ಸದ್ದಿಲ್ಲದೆ ಸಾಲಾಗಿ ಬನ್ನಿ ಅಥವಾ ಸದ್ದಿಲ್ಲದೆ ಸಾಲು ಮಾಡಿ, ಸದ್ದಿಲ್ಲದೆ ಸಾಲಾಗಿ. Line up quietly. ಮಕ್ಕಳಿಗೆ ಹೇಳೋದು ಎಲ್ಲರೂ ಏನೋ line up quietly, don't make noise, don't make noise, line up quietly ಅಂದರೆ ಲೈನ್ ಮಾಡಿ, ಆದರೆ ಗಲಾಟೆ ಮಾಡಬೇಡಿ ಅನ್ನೋ ಅರ್ಥ. ನಿಧಾನ, I mean silent ಆಗಿ. ನೇರವಾಗಿ ಎದ್ದು ನಿಲ್ಲು, Stand up straight. ನೇರವಾಗಿ ಎದ್ದು ನಿಲ್ಲು, ಸುಮ್ಮನೆ ಹಿಂಗೆ ಬಕ್ಕೊಂಡು ನಿಲ್ಲೋದಲ್ಲ, ನೇರವಾಗಿ ಎದ್ದು ನಿಲ್ಲು, straight, stand stand up straight. ನಡೆಯಿರಿ, ಓಡಬೇಡಿ. Okay, walk, don't run. ಓಡಬೇಡಿ, ಓಡಬೇಡಿ, ಯಾರು ಓಡಬೇಡಿ, ಜಸ್ಟ್ ನಡೀರಿ. Walk, don't run. ನಿಮ್ಮ ಸರದಿ ನಿರೀಕ್ಷಿಸಿ. Wait your turn. ನಿಮ್ಮ ಸರದಿಗೋಸ್ಕರ ಕಾಯಿರಿ, ಸುಮ್ಮನೆ ದುಡುಕಬೇಡಿ. Wait your turn. ಇತರರಿಗೆ ಗೌರವಯುತವಾಗಿರಿ. Be respectful to others. ಇತರರಿಗೆ ನಾವು ಗೌರವ ಗೌರವದಿಂದ ಇರಬೇಕು, ಅವರಿಗೆ ನಾವು ಅವರನ್ನು ಕಡೆಗಣಿಸಬಾರ್ದು, ಅವರಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು. ನಿಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳಿ. Share with your classmates. Share with your classmates. ಸಹಪಾಠಿಗಳಂದ್ರೆ ಏನು? ಕ್ಲಾಸ್ಮೇಟ್ಸ್. ನಿಮ್ಮ ಸುರಕ್ಷತಾ ಕನ್ನಡಕಗಳನ್ನು ಧರಿಸಿ. ಸುರಕ್ಷತಾ ಕನ್ನಡಕಗಳಿಗೆ ನಾವು ಗಾಗಲ್ಸ್, ಸೇಫ್ಟಿ ಗಾಗಲ್ಸ್ ಅಂತ ಹೇಳ್ತೀವಿ. Wear your safety goggles. ನೀವು ಆ ಕನ್ನಡಕಗಳನ್ನು ಧರಿಸ್ದಂಗೆ ನೀವು ಫ್ಯಾಕ್ಟ್ರಿ ಒಳಗೆ ಬರಂಗಿಲ್ಲ. So wear your safety goggles. ಯಾವುದೇ ಅಪಘಾತಗಳನ್ನು ವರದಿ ಮಾಡಿ. ಇದನ್ನು ಹೇಗೆ ಹೇಳ್ಬೋದು? Report any accidents. Report ಅಂದರೆ ವರದಿ ಮಾಡಿ, ಎನಿ ಅಂದರೆ ಯಾವುದೇ, ಆಘಾತಗಳು ಸಾರಿ ಅಪಘಾತಗಳಂದರೆ ಆಕ್ಸಿಡೆಂಟ್ಸ್. ಓಕೆ, ಅರ್ಥ ಆಯ್ತಲ್ಲ ಸ್ನೇಹಿತರೆ? So these are very simple sentences. ಈ ಸಿಂಪಲ್ ಸೆಂಟೆನ್ಸಸ್ ನಿಮಗೆ ಗೊತ್ತಿರಬೇಕು ಹೇಳೋಕ್ಕೆ. ಇದೇ ಥರ ಬಹಳಷ್ಟು ಫ್ರೇಸಸ್ ಕಲಿಬೇಕು. ಗ್ರಾಮರ್ ಒಂದು ಕಡೆ ಇದ್ದದ್ದೇ, ಗ್ರಾಮರ್ ಕಲಿಬೇಕು. ಗ್ರಾಮರ್ ಜೊತೆ ಗ್ರಾಮರ್ ಕಲಿಬೇಡಿ ಅಂತ ನಾನು ಹೇಳೋದಿಲ್ಲ, because I teach grammar. First ನಮಗೆ ಗ್ರಾಮರ್ ಬೇಕು. ಗ್ರಾಮರ್ ಜೊತೆ ಜೊತೆಗೆ ನಾವು ಬೇರೆ ವಿಷಯಗಳಿವೆಲ್ಲ, ಇದೆಲ್ಲ ಗ್ರಾಮರಲ್ಲಿ ಬರೋದಿಲ್ಲ, ಇದು ಎಕ್ಸ್ಟ್ರಾ ಬರೋದು, ವೊಕ್ಯಾಬುಲರಿ ಸೆಕ್ಷನಲ್ಲಿ ಬರುತ್ತೆ. So you need to learn these phrases, simple phrases. ಈ ಥರದ್ದು ಸಾವಿರಾರು ಫ್ರೇಸಸ್ಗಳಿದ್ದಾವೆ. ಓಕೆ, ಸೊ ಇದೇ ಥರ ವೀಡಿಯೋಸನ್ನು ನಾನು ನಿಮಗೆ ಮುಂದೆ ಮಾಡ್ತಾ ಇರ್ತೀನಿ. ಇದರಲ್ಲಿ ಯಾಕೆಂದರೆ ಇದು ಗ್ರಾಮರ್ ಏನೇ ಕಲಿತರು ನೀವು ಇದು ಗೊತ್ತಿಲ್ಲದೆ ಇದ್ರೆ ನಿಮಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ.
Right? Okay ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕನ್ನು ಕೊಟ್ಬಿಡಿ. ಆ್ಯಂಡ್ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Right, so we'll see the next video. ಇನ್ನು ಇನ್ನು ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ. ದಯವಿಟ್ಟು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ನೋಡ್ತಾ ಇರಿ. ನಿಮ್ಮದು ನಾಲೆಜ್, ಇಂಗ್ಲೀಷ್ ನಾಲೆಜ್ ಇಂಪ್ರೂವ್ ಆಗುತ್ತೆ. ನಿಮಗೆ ಫ್ಲೂಯೆಂಟ್ ಆಗಿ ಇಂಗ್ಲೀಷ್ ಮಾತಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. Okay, so we'll meet in the next video. Until then, keep watching my videos. Bye, take care.